ಜಿ ಫೈವ್ ಹಾಗೂ ಆ, ಪ್ರದೀಪ, ದೀಪಕ್, ಆಮೇಲೆ ಕೆ ಆರ್ ಜಿ ಪ್ರೊಡಕ್ಷನ್, ಇವರ ಇವರೆಲ್ಲರೂ ನನ್ನ ಒಳ್ಳೆಯ ಸ್ನೇಹಿತರು. ಆ, ಜೊತೆಗೆ ನನಗೆ ಆ, ಒಂದು ಏನು ಅಂದರೆ, ಅವರ ಈ ಈಗಾಗಲೇ ಇವರೆಲ್ಲರೂ ತುಂಬ ವಿವರಿಸಿದ್ದಾರೆ. ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಈ ಈ ಥರದ ವೆಬ್ ಸೀರೀಸ್ ಆಗುವುದರಿಂದ ಇವತ್ತು ಏನಾಗಿದೆ ಅಂದರೆ, ಪ್ರೊಫೆಷನ್ ಅನ್ನುವಂಥದ್ದು, ಆ್ಯಕ್ಟಿಂಗ್ ಪ್ರೊಫೆಷನ್ನ ತುಂಬ ಜನ ಯುವಕರು ತಗೊಳ್ತಾ ಇದ್ದಾರೆ. ಆ, ಆಮೇಲೆ ತುಂಬ ಜನ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಅವರೆಲ್ಲರೂ ತುಂಬ ಸೀರಿಯಸ್ ಆಗಿ ಕೆಲಸ ಮಾಡಲಿಕ್ಕೆ ಹಾತೊರಿತಾ ಇದ್ದಾರೆ. ಆದರೆ ಸಿನಿಮಾಗಳಲ್ಲಿ ಆ ಥರದ ಅವಕಾಶ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ತುಂಬ ಒಳ್ಳೆಯ ಪರ್ಫಾರ್ಮರ್ ಆದರೆ, ತುಂಬ ಒಳ್ಳೆಯ ಆ್ಯಕ್ಟರ್ಸ್ಗಳಾದರೆ, ಆ್ಯಕ್ಟರ್ಸ್ಗಳಾಗುವರ ಕಡೆಗೆ ಅವ್ರು ಏನಾದ್ರು ಗಮನ ಕೊಡ್ತಾ ಇದ್ರೆ ಆ, ಈ ಥರದ ಸೀರೀಸ್ ತುಂಬ ಹೆಲ್ಪ್ ಮಾಡುತ್ತೆ, ಅವರಿಗೆ ಅವಕಾಶ ಕೊಡುತ್ತೆ. ಅದಕ್ಕೆ ನಿಜವಾಗ್ಲೂ thanks ಹೇಳ್ತೀನಿ ಜಿ ಫೈವ್ಗೆ. ಅಂದರೆ ಕಲಾವಿದರಿಗೆ ಹೆಚ್ಚು ಒಳ್ಳೆಯ ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿಕೊಳ್ಳೋದ್ರ ಜೊತೆಗೆ ನಮ್ಮ ಕನ್ನಡದ ಎಷ್ಟೋ ಜನ ಹೊಸ ಕಲಾವಿದರುಗಳಿಗೆ ಒಂದು ಪ್ಲಾಟ್ಫಾರ್ಮ್ ಆಗೋದಕ್ಕೆ ಅವರು ಮಾಡಿಕೊಟ್ಟಿದ್ದಕ್ಕೆ ನಿಜವಾಗ್ಲೂ ಧನ್ಯವಾದ ಹೇಳ್ತೀನಿ. ಜೊತೆಗೆ ನನಗೆ ಈ ಶೋಧ ಯಾಕೆ ಇಂಪಾರ್ಟೆಂಟು ಅಂದರೆ, ನಾನು ಆರ್ಟ್ ಡೈರೆಕ್ಟರ್ ಆಗಿ ತುಂಬ ಬ್ಯುಸಿ ಆಗಿರ್ತೀನಿ. ಜೊತೆಗೆ ಮಧ್ಯದಲ್ಲಿ ಒಂದು ಒಳ್ಳೆ ರೋಲ್ಗಳು ಸಿಕ್ಕಿದ್ರೆ ಆ್ಯಕ್ಟ್ ಮಾಡ್ತಿರ್ತೀನಿ. ಆ, ನನಗೆ ಕೆ ಆರ್ ಜಿ ಅವರ ಎಕ್ಕ ಶೂಟ್ ಮಾಡೋ ಟೈಮಲ್ಲಿ ಹೀಗೆ ಮಾತಾಡ್ತಾ, ಒಂದು ವೆಬ್ ಸೀರೀಸ್ ಮಾಡ್ತಾ ಇದೀವಿ ಅರುಣ್ ಸರ್, ಒಂದು ಕಾಪ್ ರೋಲ್ ಇದೆ, ನೀವು ಮಾಡ್ತೀರಾ ಅಂತ ಕೇಳಿದರು. ನನಗೆ ನನ್ನ ಲೈಫಲ್ಲಿ ಫಸ್ಟ್ ಟೈಮು, ನಾನು ಆ್ಯಕ್ಚುಲಿ ನಾಟಕಗಳಲ್ಲೆಲ್ಲ ಕಾಪ್ ರೋಲ್ಗಳು ಮಾಡಿದ್ದೀನಿ, ಆದರೆ ಸಿನಿಮಾದಲ್ಲಿ ಇದು ಫಸ್ಟ್ ಟೈಮ್ ನಾನು ಮಾಡ್ತಿರೋದು. ಹಾಗಾಗಿ ನಾನು ಚಾಲೆಂಜಿಂಗ್ ಆಗಿ ತಗೊಂಡೆ. ಆಮೇಲೆ ನಾನು ಯೂಶಲಿ ನಿಮಗೆ ಗೊತ್ತೇ ಇದೆ, ನಾನು ಹಿಂದೆ ಮಾಡಿರುವಂತಹ ವೀರಮದಕರಿ ಇರ್ಬೋದು, ಅಥವಾ ಬೇರೆ ಜಸ್ಟ್ ಮಾತ್ ಮಾತಲ್ಲಿ ಇರ್ಬೋದು, ಅಥವಾ ಸಂಜು ವೆಡ್ಸ್ ಗೀತಾ ಇರ್ಬೋದು, ಆಮೇಲೆ ನಿಮಗೆ ಮೈನಾ ಇರ್ಬೋದು, ನಾನು ಸೀರಿಯಸ್ ರೋಲ್ ಮಾಡಿದ್ದು ಒಂದು ಸ್ವಲ್ಪ ಕಡಿಮೆ. ಫಸ್ಟ್ ಮರ್ಮ ಅನ್ನುವಂಥ ಒಂದು ಸಿನಿಮಾ ಸುನಿಲ್ ಕುಮಾರ್ ದೇಸಾಯಿ ಅವ್ರ ಜೊತೆ ನಾನು ಮತ್ತು ಪ್ರೇಮ ಆ್ಯಕ್ಟ್ ಮಾಡಿದ್ದು, ಸೀರಿಯಸ್ ರೋಲ್ ಆಗಿತ್ತು. ಅದಾದಮೇಲೆ ಅಂಥ ಸೀರಿಯಸ್ ಆದಂಥ ರೋಲ್, ಖಡಕ್ ಆದಂಥ ರೋಲ್ ಮಾಡಿದ್ದು ಕಡಿಮೆ. ಈಗ ನನಗೆ ಅದು ಅವಕಾಶ ಸಿಕ್ಕಿರೋದ್ರಿಂದ ನಾನು ಬಳಸ್ಕೊಳ್ಳಬೇಕು ಆ್ಯಕ್ಟರ್ ಆಗಿ ಅನ್ನುವ ದೃಷ್ಟಿಯಿಂದ ನಾನು ಒಪ್ಕೊಂಡೆ. ಜೊತೆಗೆ ಆ, ನನಗೆ ಬಹಳ ಇಷ್ಟ ಆಗಿದ್ದೇನು ಅಂದರೆ, ಒಂದು ನಮ್ಮ ಕಾರ್ತಿಕ್, ಇಲ್ಲ ಸರ್, ಈ ರೋಲ್ ಯಾರಿಗೂ ನಾನು ಹೇಳಲ್ಲ, ನೀವೇ ಮಾಡಬೇಕು ಅಂತ. ಅವ್ರು ಮೂರು ಜನನೂ ಅಷ್ಟೇ. ಆ, ನನಗೆ ಬಹಳ ಖುಷಿ ಆಯಿತು. ಇದನ್ನು ನಾನು ಮಾಡಲೇಬೇಕು ಅನ್ನೋ ದೃಷ್ಟಿಯಿಂದ ನಾನು ನನ್ನ ನೀವು ನೋಡಿರ್ತೀರಿ, ಉದ್ದ ಕೂದಲು ಬಿಟ್ಟು ಗಡ್ಡ ಬಿಟ್ಕೊಂಡಿದ್ದೆ, then I chop my hair. ಇದಕ್ಕೂ ಅಷ್ಟೇ. ಆಮೇಲೆ ಗ್ರಾಮಾಯಣ ಸಿನಿಮಾಗಾಗಿ ಕೂಡ ನಾನು ಆ, ಇದೇ ಗೆಟಪ್ಪಲ್ಲಿ ಇದ್ದೆ. ನನಗೆ ಬಹಳ ಖುಷಿಯಾಗಿದ್ದು, ನನಗೊಂದು ಒಳ್ಳೆಯ ಅವಕಾಶ, ಒಬ್ಬ ನಟನಿಗೆ ಒಂದು ಒಳ್ಳೆಯ ಪಾತ್ರ ಸಿಕ್ಕಿರೋದು. ಆ, ಹಾಗಾಗಿ ಶೋಧ ನಿಜವಾಗ್ಲೂ ಪವನ್, ನೀವು ಡೈರೆಕ್ಟರ್ ಆಗಿ ಇಷ್ಟು ದಿನ ನೋಡಿದ್ರಿ, is a very good actor. ಅವ್ನ ಥಿಯೇಟರ್ ಪ್ಲೇಸ್ಗಳನ್ನು ನಾನು ನೋಡಿದ್ದೀನಿ. ಇದರಲ್ಲಿ ನೀವು ಅವನ ಪರ್ಫಾರ್ಮೆನ್ಸ್ ನೋಡ್ಬೇಕು. ಈವನ್ ಸಿರಿ ಆಲ್ಸೋ ತುಂಬ ಒಳ್ಳೆ ನಟಿ, ರಂಗಭೂಮಿಯಲ್ಲೂ ಅಷ್ಟೇ, ಈಗ ಸೀರಿಯಸ್ಸಲ್ಲಿ. ಆಮೇಲೆ ಇವರಿಬ್ಬರು ಅಷ್ಟೇ, ಆ, ಬಹಳ ಒಳ್ಳೆಯ ಆ, ಇದು. ಆ ಪುಟಾಣಿ ಬಹಳ ಸಖತ್ತ ಮಾತಾಡ್ತಾಳೆ, ಕೇಳಿ, ಸಖತ್ತಾಗಿದ್ದಾಳೆ ಅವಳು. ಅವಳ ಹಾಡಿಗಿಂತ ಆ್ಯಕ್ಚುಲಿ ಮಾತೇ ಚೆನ್ನಾಗಿ ಆಡ್ತಾಳೆ.
ನಿಜ ಅವಳು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾಳೆ, ಅವಳೊಬ್ಬಳು ಸಿಂಗರು. ಒಟ್ಟಾರೆ ನಮಗೆ ಖುಷಿ ಆಯಿತು, ಪ್ರೊಡಕ್ಷನ್ ವೈಸು ಬಹಳ ಖುಷಿ ಆಯಿತು ನನಗೆ. ಮ್, ಒಂದೇನು ಅಂದರೆ, ನನಗೆ ಈ ಟೀಮಲ್ಲಿ ಒಂದು ಅರ್ಥ ಆಗಿದ್ದೇನು, ನಾವೆಲ್ಲರೂ ಕೂತು ಒಂದು ಸೀನ್ನ ಮಾಡೋದಾಗಲಿ ಇನ್ನೊಂದು ಮಾಡೋದಾಗಲಿ, ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಎಲ್ಲರೂ ಕೂತಾಗ ಅದು ಎಲ್ಲರೂ ಸೇರಿ ಡಿಸ್ಕಷನ್ ಮಾಡ್ಕೊಂಡು ಮಾಡಿದ್ದು. ಆಮೇಲೆ ಪವನ್ನು ಅಷ್ಟೇ, ಆ್ಯಸ್ ಎ ಡೈರೆಕ್ಟರ್, ಆಮೇಲೆ ಅವ್ರಿಗೆ ಅವ್ರದ್ದೇ ಆದಂಥ ಅನುಭವ ಜಾಸ್ತಿ ಇರೋದ್ರಿಂದ ಇದಕ್ಕೆ ಯಾವ್ಯಾವ ಥರದಲ್ಲಿ, ಯಾಕಂದ್ರೆ ಅವ್ರದ್ದು ಶಿಷ್ಯನೇ ಇದನ್ನು ಡೈರೆಕ್ಟ್ ಮಾಡ್ತಿರೋ ಸಂದರ್ಭದಲ್ಲಿ ಅದ್ರ ಜೊತೆಗೆ ಆ, ನಿಂತ್ಕೊಂಡು, ನೀವು ನಂಬ್ತಿರಲ್ಲ, ಮೊನ್ನೆ ಎಡಿಟಿಂಗ್ ಎಡಿಟಿಂಗ್ ಎಲ್ಲ ರಾತ್ರಿ ಎಲ್ಲ ಕೂತ್ಕೊಂಡು ಅಲ್ಲೇ ಕೂತ್ಕೊಂಡು ಅಲ್ಲೇ ಮಲ್ಕೊಂಡ್ಬಿಟ್ಟಿದ್ದ ಅವನು ಕೆ ಆರ್ ಜಿ ಆಫೀಸಲ್ಲೇ. ಅಷ್ಟು ದೊಡ್ಡ ಒಬ್ಬ ನಿರ್ದೇಶಕ ಮಾಡಬೇಕಾ ಅಂದ್ರೆ ನಿಜವಾಗ್ಲೂ ಅಷ್ಟು ದೊಡ್ಡ ನಿರ್ದೇಶಕರು ಮಾತ್ರ ಆ ಕೆಲಸ ಮಾಡ್ಲಿಕ್ಕಾಗೋದು. ಯಾಕೆಂದರೆ ಹಗಲು ರಾತ್ರಿ ಕೂತು ಇದು ತುಂಬ ಚೆನ್ನಾಗಿ ಆಗಬೇಕು, ಇದನ್ನು ತುಂಬ ಚೆನ್ನಾಗಿ ಮಾಡಬೇಕು ಅಂತ. ನನಗೂ ಅಷ್ಟೇ ಕೆಲವೊಂದು ಟಿಪ್ಸ್ಗಳು, ಸರ್ ಈ ಥರ ಏನಾದ್ರು ಟೋನಲ್ ಈ ಥರ ಚೆನ್ನಾಗಿದ್ರೆ ಚೆನ್ನಾಗಿರುತ್ತಾ, ಈ ಥರ ನೀವೇನಾದ್ರು ಒಂದು ಪ್ರಯತ್ನ ಮಾಡ್ಬೋದಾ ಅಂತ ಹೇಳಿರೋದು, ಇದೆಲ್ಲವೂ ಬಹಳ ಮುಖ್ಯ ಆಗುತ್ತೆ. ಬಟ್ ಈ ಪ್ರೋಸೆಸ್ ಏನಿದೆ ಇದರಲ್ಲಿ ಬಹಳ ಖುಷಿ ಆಗುತ್ತೆ. ಆಮೇಲೆ ನಮ್ಮ ರಾಕೇಶ್ ಅವರು ಕೂಡ ಪ್ರೊಡಕ್ಷನ್ನ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದರು. ಸಾರಿ ಅಲ್ಲ.
ಅದ್ಭುತವಾಗಿರುವಂಥ ರೈಟರ್ ಸುಹಾಸ್ ನವರತ್ನ ಅಂತ. ಸೊ ನೀವು ಫ್ಯಾಮಿಲಿ ಮ್ಯಾನ್, ಫರ್ಜಿ ಈ ಥರದ್ದೆಲ್ಲ ವೆಬ್ ಸೀರೀಸ್ ನೋಡಿರ್ತೀರಿ. ಆ ರೈಟಿಂಗ್ ಟೀಮ್ನಲ್ಲಿರುವಂಥ ನಮ್ಮ ಕನ್ನಡಿಗ. ಸೊ ಇವರು ಅದನ್ನ ಬರೀಲಿಕ್ಕೆ ಶುರು ಮಾಡಿದ್ರು. ಅದನ್ನ ಓದ್ತಾ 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 ಸಾಕಷ್ಟು ಕಡೆಗಳಿಗೆ, ಅಂದ್ರೆ ನಮಗೆ thanks ಹೇಳಬೇಕು ಕಾರ್ತಿಕ್ ಅವರಿಗೆ, ಯೋಗಿ ಅವರಿಗೆ. ಸರ್, ಇದಕ್ಕೆ ಏನಾಗುತ್ತೆ ಅದೆಲ್ಲ ಮಾಡೋಣ ಬನ್ನಿ ಅಂತ. ಅಂದ್ರೆ ಆ ಥರದ ಒಂದು ಸಪೋರ್ಟ್ ಒಂದು ಪ್ರೊಡಕ್ಷನ್ ಟೀಮಿಂದ ಸಿಕ್ಕಿದಾಗ ಸೊ ಒಂದು ದೊಡ್ಡ ಟೀಮ್ನ ಕಟ್ಟೋಣ ಅಂತ ಶುರು ಮಾಡಿದ್ವಿ. ಆ, ಪವನ್ ಅವರಿಗೆ ಫಸ್ಟ್ ಟೈಮ್ ಡೈರೆಕ್ಟ್ ಮಾಡ್ತೀರಾ ಅಂತ ಕೇಳಿದ್ದೆ. ಸೊ ಅದಾದ್ಮೇಲೆ ಅವರ ಒಂದು ಇನ್ನೊಂದು ಪ್ರಾಜೆಕ್ಟ್ ನಡೀತಿತ್ತು. ಬಟ್ ಒಂದು ಟೆನ್ ಡೇಸ್ ಬಿಟ್ಟು ಆಕ್ಟ್ ಮಾಡ್ತೀರಾ ಅಂತ ಫೋನ್ ಮಾಡಿದ್ದೆ. ಫಸ್ಟ್ ಕ್ವಶನ್ ಕೇಳಿದ್ದೆ, are you sure ಅಂತ. <laughs> ಸೊ ಬಟ್ ನಮ್ ನಮ್ಮ ಕಡೆಗೆ ಒಂದು ಕಾನ್ಫಿಡೆನ್ಸ್ ಇತ್ತು, ಅಂದ್ರೆ ಈ ಈ ಪಾತ್ರಕ್ಕೆ ಇವ್ರು ತುಂಬಾ ಚೆನ್ನಾಗಿ ಸೂಟ್ ಆಗ್ತಾರೆ ಅಂತ. So thank you Pavan sir, thank you Karthik ಅವರೇ, thank you Yogi ಅವರೇ. ಸೊ ಈ ಶೋಧ ವೆಬ್ ಸೀರೀಸ್ನ ಡೈರೆಕ್ಟ್ ಮಾಡಿರುವಂಥದ್ದು ಸುನಿಲ್ ಮೈಸೂರು ಅಂತ. ಆರ್ಕೆಸ್ಟ್ರಾ ಅಂತ ಒಂದು ಒಂದು ಸಿನಿಮಾ ಡೈರೆಕ್ಟ್ ಮಾಡಿದ್ರು ಇದಕ್ಕೆ ಮುಂಚೆ. So thank you Sunil. And ಅವರು ಒಂದು ತಂಡ ಕಟ್ಕೊಂಡ್ರು. ಸೊ ಡಿ ಒ ಪಿ ಆಗಿ ರಾಹುಲ್ ರಾಯ್. ಸೊ ಅಯ್ಯನ ಮನೆಯಲ್ಲೂ ಕೂಡ ಅವರೇ ಡಿ ಒ ಪಿ. ಸೊ ಇದರಲ್ಲೂ ಕೂಡ ಕಂಟಿನ್ಯೂ ಆಗ್ತಿದ್ದಾರೆ ನಮ್ಮ ಜೊತೆಗೆ ಜರ್ನಿ. ಅಂಡ್ ಇದನ್ನ ಎಡಿಟ್ ಮಾಡ್ತಿರುವಂಥದ್ದು ಅನಿಲ್ ಅನಿರುದ್ಧ್ ಅಂತ ನಮ್ಮ ಜೊತೆಗಿದ್ದಾರೆ ಅವರು ಕೂಡ. ಅಂಡ್ ಮ್ಯೂಸಿಕ್ ಮಾಡ್ತಿರುವಂಥದ್ದು ಅರ್ಜುನ್ ರಾಮು ಅಂತ, ಸಾಕಷ್ಟು ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದಾರೆ. ಸೊ ಇನ್ಫ್ಯಾಕ್ಟ್ ಈಗಲೂ ಕುತ್ಕೊಂಡು ಸ್ಟುಡಿಯೋ ಕೆಲಸ ಮಾಡ್ತಾನೆ ಇದ್ದಾರೆ. ಸೊ ಅಷ್ಟು ಡೆಡಿಕೇಟ್ ಆಗಿ ಕೆಲಸ ಮಾಡ್ತಿದ್ದಾರೆ. ಸೊ ರವಿ ಹಿರೇಮಠ್ ಅಂತ ಇದಕ್ಕೆ ಸೌಂಡ್ ಡಿಸೈನ್ ಮಾಡ್ತಿದ್ದಾರೆ. ಅಂಡ್ ಟಾಮ್ ಅಂತ ಇದಕ್ಕೆ ಕಲರಿಸ್ಟ್. ನೀವು ನೋಡಿದ್ರೆ ಎಲ್ಲ ಯಂಗ್ಸ್ಟರ್ಸ್, ಎಲ್ಲ ಕನ್ನಡದವರು, ಎಲ್ಲ ಸಿನಿಮಾಗಳನ್ನ ಮಾಡ್ತಿರುವಂತ ನಮ್ಮ ಕನ್ನಡದ ಟ್ಯಾಲೆಂಟ್ಸ್ ಎಲ್ಲ ಒಟ್ಟಿಗೆ ಸೇರಿ ಒಂದು ಹೊಸ ಫಾರ್ಮ್ಯಾಟ್ನ ನಿಲ್ಸೋದಕ್ಕೆ ಅಂತ ರೆಡಿ ಇದೀವಿ. ಸೊ ಶೋಧ ಇಪ್ಪತ್ತೆರಡನೇ ತಾರೀಕಿಗೆ ಅಂತಿತ್ತು. ಬಟ್ ಇದರಲ್ಲಿ ನಮಗೆ ಪವನ್, ಸಿರಿ ಹಾಗೂ ನಮ್ಮ ಅರುಣ್ ಸಾಗರಣ್ಣ, ದಿಯಾ ಹಾಗೂ ಅನುಷಾ ಅವರ ಜೊತೆಗೆ ಸಾಕಷ್ಟು ಕ್ಯಾಮಿಯೋಗಳಿದೆ. ಅಂಡ್ ಸಪ್ತಮಿ ಗೌಡ ಅವರು ಒಂದು ವಿಶೇಷ ಪಾತ್ರದಲ್ಲಿ ಇದ್ರಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಅಂಡ್ ಲಾಸ್ಟ್ ವೀಕ್ ಡಿಸೈಡ್ ಮಾಡಿದ್ರಲ್ಲಿ ಅವರ ಇನ್ನೊಂದಷ್ಟು ಸೀನ್ಸ್ನ ಆಡ್ ಮಾಡೋಣ ಅನ್ನುವಂಥದ್ದು ಒಂದು ಡಿಸಿಷನ್ ತಗೊಂಡ್ವಿ. ಸೊ ಡೇಟ್ನ ಈಗ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಶಿಫ್ಟ್ ಮಾಡಿದ್ವಿ. ಸೊ ಕನ್ನಡ ಜಿ ಫೈವ್ನಲ್ಲಿ ಶೋಧ ವೆಬ್ ಸೀರೀಸ್ನ ನೀವು ಇಪ್ಪತ್ತೊಂಬತ್ತನೇ ತಾರೀಕು ನೋಡಬಹುದು. ಒಂದು ಸಣ್ಣ ಟ್ರೈಲರ್ ನಿಮ್ಮ ಮುಂದೆ.